Welcome to Rudresh Kotenadu. ಸ್ನೇಹಿತರೆ, ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋವನ್ನ ಎಲ್ಲಾ ಗ್ರೂಪ್ಗಳಿಗೂ ಶೇರ್ ಮಾಡಿ. ಈ ಹಿಂದೆ ನಾನು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇನೆ ಸ್ನೇಹಿತರೆ. ಅದರಲ್ಲಿ ಪಿ ಎಂ ವಿಶ್ವಕರ್ಮ ಅನ್ನೋ ವಿಡಿಯೋ ಒಳ್ಳೆಯ ರೆಸ್ಪಾನ್ಸ್ ಬಂತು. ಸೊ ಈ ಪಿ ಎಂ ವಿಶ್ವಕರ್ಮ ಯೋಜನೆ ಅಡಿಯ ಹಲವಾರು ಜನ ಅರ್ಜಿಯನ್ನ ಸಲ್ಲಿಸಿದ್ದೀರಿ. ಅದರಲ್ಲಿ ಅರ್ಜಿಯಿಂದ ಟ್ರೈನಿಂಗ್ ಅನ್ನು ಹೋಗಿ ಬಂದಿದ್ದೀರಾ. ಟ್ರೈನಿಂಗ್ ಹೋಗಿ ಬಂದು ಅದರಿಂದ ಕಿಟ್ ಕೂಡ ಮನೆಗೆ ಬಂದಿದೆ. ಅದು ಯಾವ ರೀತಿ ಕಿಟ್ ಬರುತ್ತೆ ಅಂತ ಎಲ್ಲ ಕೇಳಿದ್ರೆ ನಾನು ಹೇಳಿದ್ದೆ ಈ ಹಿಂದೆ ಪೋಸ್ಟಿನ ಮುಖಾಂತರ ಕೊಡಬಹುದು ಅಂತ. ಸೊ ಪೋಸ್ಟ್ ಮುಖಾಂತರ ಕೊಟ್ಟಿದ್ದಾರೆ. ನಂತರ ಇನ್ನೂ ಕೆಲವರಿಗೆ ಕಿಟ್ಟು ಕೂಡ ಬಂದಿಲ್ಲ, ಟ್ರೈನಿಂಗು ಕೂಡ ಇನ್ನು ಕರೆದಿಲ್ಲ. ಕೆಲವರು ಸಾಲವನ್ನ ತೆಗೆದುಕೊಳ್ಳೋದು ಇನ್ನೇನು ಇವೇ ಎರಡಾಗಿಲ್ಲ ಅಂದ್ರೆ ಸಾಲ ಕೂಡ ಸಿಕ್ಕಿಲ್ಲ. ಸೊ ಅಂತವರೆಲ್ಲ ಕೆಲವು ಟೈಮು ಗ್ರಾಮ ಪಂಚಾಯತಿಯಲ್ಲೇ ಪೆಂಡಿಂಗ್ ಇಟ್ಕೊಂಡಿರ್ತಾರೆ, ಅಥವಾ ಡಿಸ್ಟಿಕ್ ಲೆವೆಲ್ ಆಗಿ D D R O pending ಇರುತ್ತೆ, ಡಿಸ್ಟಿಕ್ ಲೆವೆಲ್ ಅಲ್ಲಿ ಪೆಂಡಿಂಗ್ ಇರುತ್ತೆ. ಸೊ ಅಂತ ಟೈಮಲ್ಲೂ ಸಮೇತ ನೀವು ವೇಟಿಂಗ್ ಅಲ್ಲೇ ಇರಬೇಕು, ಬೇಗ ಆಗೋದು. ಇಂಪಾರ್ಟೆಂಟ್ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಕೆಲವು ಬ್ಯಾಂಕ್ಗಳಲ್ಲಿ, ನಮ್ಮ ಚಿತ್ರದುರ್ಗದ ಕೆಲವು ಬ್ಯಾಂಕ್ಗಳಲ್ಲಿ ಒಂದು ಲಕ್ಷ ಲೋನ್ ಇದೆ, ಅವರು ಕಟ್ಟೋದಿಲ್ಲ ಅನ್ನೋ ಒಂದು ಅಪನಂಬಿಕೆ ಮೇಲೋ ಅಥವಾ ಇನ್ನೇನಕ್ಕೋ ಗೊತ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ, ಅವರು ಸಾಲವನ್ನ ಸಂಪೂರ್ಣವಾಗಿ ಒಂದ್ ಲಕ್ಷವನ್ನ ಕೊಡ್ತಾ ಇಲ್ಲ. ನಂತರ ಮತ್ತೆ ಐವತ್ತು ಸಾವಿರ, ಒಂದು ಲಕ್ಷ ಅಥವಾ ಇಪ್ಪತ್ತು ಸಾವಿರ ಇಷ್ಟೆಲ್ಲ ಅಮೌಂಟ್ ಅನ್ನ ಕೆಲವು ಕೆಲವು ಬ್ಯಾಂಕ್ಗಳಲ್ಲಿ ಅವರದೇ ಆದ ಒಂದು ನಿಗದಿ ಮಾಡ್ಕೊಂಡ್ಬಿಟ್ಟು ಸಾಲವನ್ನ ಕೊಡ್ತಾ ಇದ್ದಾರೆ. ಸಾಲ ಬೇಕು ಅಂತ ಏನಾದ್ರೂ ನೀವು ಹೋದ್ರೆ, ಸಾಲ ಬೇಕು ಅಂತ ಹೋದ್ರೆ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಐನೂರು ಐನೂರು ರೂಪಾಯಿ ಚಾಪಕಾದ ನಾಲ್ಕು ಚಾಪಕಾಗದ ತೆಗೆದುಕೊಂಡು ಬನ್ನಿ ಅಂತ ಕರೀತಾ ಹೇಳ್ತಾರೆ ಸ್ನೇಹಿತರೆ. ಸೊ ಐನೂರ ಐನೂರು ರೂಪಾಯಿ ನಾಲ್ಕು ಚಾಪಕಾದ ಅಂದ್ರೆ ಅದು ಎರಡು ಸಾವಿರ ರೂಪಾಯಿನ ಚಾಪಕಾಗದ ಆಯ್ತು. ಅವ್ರು ಕೊಡ್ತಿರ್ತಕ್ಕಂಥದ್ದು ಇಪ್ಪತ್ತು ಸಾವಿರ ರೂಪಾಯಿ. ಇಪ್ಪತ್ತು ಸಾವಿರ ರೂಪಾಯಿಗೆ ನಾಲ್ಕು ಸಾವಿರ ರೂಪಾಯಿ ಚಾಪಕಾಗದ ಕೊಟ್ರೆ ಆತ ಅವನಿಗೆ ಕೊಡ್ತಕ್ಕಂಥ ಅಮೌಂಟ್ ಎಷ್ಟಿನ್ನ
ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಾರೆ. ಈ ಹದಿನೆಂಟು ಸಾವಿರ ರೂಪಾಯಿ ಜೊತೆಗೆ.
ಚಾಪಕಾಗದ ಕಮಿಷನ್ ಏನಾಯ್ತು, ಅವ್ನ್ ಚಾಪಕಾಗದ ತೆಗ್ಸೋದ್ಕಿಂತ ಮುಂಚೆ ಅವನು ಆ ಬಸ್ಸಿನ ಚಾರ್ಜ್ ಇಟ್ಕೊಂಡು ಹಳ್ಳಿಯಿಂದ ಅಲ್ಲಿ ಬಂದಿದ್ದೇನಾಯ್ತು, ಅವನ ಊಟ ಖರ್ಚು ಐನೂರು ರೂಪಾಯಿ ಖರ್ಚು ಬರುತ್ತೆ ಸ್ನೇಹಿತರೆ. ಸೊ ಅಲ್ಲಿ ಎರಡೂವರೆ ಸಾವಿರ ರೂಪಾಯಿ ಅಲ್ಲೇ ಹೋಯ್ತು. ಅವ್ರಿಗೆ ಇನ್ನೆಷ್ಟು ಸಾಲ ಕೊಟ್ಟಂಗಾಯ್ತು. ಈ ಪಿ ಎಂ ವಿಶ್ವಕರ್ಮ ಹೆಸರಿನಲ್ಲಿ ಬ್ಯಾಂಕ್ಗಳು ಯಾವ ರೀತಿ ಯಾವ ಕ್ರಮಗಳನ್ನ ತೆಗೆದುಕೊಂತದಾರೆ ಅಂತ ಖಂಡಿತ ನಮಗೆ ಗೊತ್ತಿಲ್ಲ. ಯಾಕೆಂದ್ರೆ ಪಿ ಎಂ ವಿಶ್ವಕರ್ಮ ಏನೋ ಅದು ಸೆಂಟ್ರಲ್ ಗೌರ್ಮೆಂಟ್ ಇದೆಯಾ, ಆ ಒಂದು ವೆಲ್ ವೆಲ್ ಪ್ರಾಜೆಕ್ಟ್ ಅನ್ನ ಅದನ್ನ ಕೆಟ್ಟದಾಗಿ ಕೂಡ ಕೆಲವು ಬ್ಯಾಂಕ್ಗಳು ಬಳಸ್ಕೊಂತ ಇದ್ದಾವೆ. ನಾನೇ ಹೋಗಿ ಕೆಲವು ಬ್ಯಾಂಕ್ಗಳಲ್ಲಿ ಕೇಳಿದೆ, ಯಾಕಪ್ಪ ನಿಮಗೆ ಐನೂರ ಐನೂರು ರೂಪಾಯಿಯ ಚಾಪಕಾಗದವನ್ನ ಆ, ತೆಗೆಸಿ ಕೊಡಬೇಕು, ನೀವು ಕೊಡ್ತಕ್ಕಂತ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಾ, ಅದರಲ್ಲೇ ಎರಡೂವರೆ ಸಾವಿರ ರೂಪಾಯಿ ನೀವು ಚಾಪಕಾಗದವನ್ನ ನಾವು ಕೊಟ್ರೆ ಇನ್ನೆಷ್ಟು ನೀವು ಸಾಲ ಕೊಟ್ಟಂಗಾಗತ್ತೆ, ಮತ್ತೆ ಕಂತುಗಳ ರೂಪದಲ್ಲಿ ನಾವು ಬಂದು ಪದೇ ಪದೇ ನಿಮಗೆ ಕಟ್ತಾನೂ ಇರಬೇಕು. ಸೊ ಇನ್ನೇನ್ ಕೊಟ್ಟಂಗಾಗುತ್ತೆ ಪಿ ಎಂ ವಿಶ್ವಕರ್ಮದ ಹೆಸರಿನಲ್ಲಿ ಆ ಪ್ರಾಜೆಕ್ಟ್ ಅನ್ನ ನೀವು ಯಾವ ರೀತಿ ನೀವು ಅದು ಸಕ್ಸಸ್ ಮಾಡ್ದಂಗಾಗುತ್ತೆ ಅಂತ ನಾನು ಕೇಳೋಣ ಅಂತ ಹೋದೆ. ಸೊ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಬರ್ಲಿಲ್ಲ. ಅದ್ರ ನಾನು ಅದು ಕೇಳಿದೆ, ನಿಮ್ಗೆ ಏನಾದ್ರು ಗೆಜೆಟ್ ಅಲ್ಲಿ ಬಂದಿದ್ಯಾ ಐನೂರ ಐನೂರು ರೂಪಾಯಿಂದು ನಿಮಗೆ ಚಾಪಕಾದ ಕೊಡಬೇಕು ಅಂತ ಏನಾದ್ರು ಗೆಜೆಟ್ ಇದ್ರೆ ಖಂಡಿತ ಅದನ್ನ ನೋಟಿಸ್ ಬೋರ್ಡಿಗೆ ಹಾಕಿ.
ಕೊಡ್ಲಿ. ಆ ಥರ ಏನಾರ ಕಾನೂನಿದ್ರೆ ಕೊಡ್ಲಿ. ಜ ಎಲ್ಲಾ ಪ್ರತಿಯೊಬ್ರು ಸಾರ್ವಜನಿಕರು ಸಹಕರಿಸ್ಲಿ. ಯಾವುದೇ ಒಂದ್ ಕೆಲವು ಬ್ಯಾಂಕಲ್ಲಿ ಐ ಐನೂರು ರೂಪಾಯಿ ಚಾಪಕಾಗದ ಅಂತಾರೆ, ಕೆಲವು ಬ್ಯಾಂಕಲ್ಲಿ ಯಾವುದೇ ಚಾಪಕಾಗದಗಳನ್ನ ತೆಗೆದುಕೊಳ್ಳದೆ ಸಾಲಗಳನ್ನ ಮಂಜೂರು ಮಾಡ್ತಾ ಇದ್ದಾರೆ. ಆದ್ರೆ ಕೆಲವು ಬ್ಯಾಂಕ್ಗಳಲ್ಲಿ, ನಮ್ಮ ಹೊಸದುರ್ಗದ ವಿಜಯ ಬ್ಯಾಂಕ್ ಅಲ್ಲಿ ಐನೂರ ಐನೂರು ರೂಪಾಯಿನ ಎರಡು ಸಾವಿರ ರೂಪಾಯಿನ ಚಾಪಕಾಗದವನ್ನ ಕೇಳ್ತಾ ಇದ್ದಾರೆ. ಏನು ಕೇಳ್ತಾ ಇದ್ದಾರೆ? ಕೊಡ್ಲಿ, ಗೆಜೆಟ್ ಇದ್ರೆ ಖಂಡಿತ ಹಾಕ್ಲಿ, ನೋಟಿಸ್ ಬೋರ್ಡಿಗೆ ಹಾಕ್ಲಿ, ಕೊಡ್ಲಿ, ಸಾರ್ವಜನಿಕರು ಕೂಡ ಸಹಕರಿಸ್ಲಿ. ಆದ್ರೆ ಬಡವರು ಇರ್ತಾರೆ, ಅವರಲ್ಲಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅಂತಾನೆ ಇದನ್ನ ಸಹಾಯ ಮಾಡ್ತಾ ಇದ್ದಾರೆ. ಅವ್ರು ಏನೋ ಅವರು ಒಂದು ವೃತ್ತಿಯನ್ನ ಅದರಿಂದ ಕೈಗೊಳ್ಳಿ, ಅವ್ರ ಜೀವನವನ್ನ ಅಲ್ಲಿ ಸರಿಪಡಿಸಿಕೊಳ್ಳಿ ಅಂತ ಕೊಡ್ತಾ ಇರ್ತಕ್ಕಂಥ ಒಂದು ಯೋಜನೆ. ಈ ಯೋಜನೆಯನ್ನ ಈ ರೀತಿ ಕೆಟ್ಟ ರೀತಿಯಲ್ಲಿ ಇವರು ಮಾಡ್ಕೊಂತ ಇದ್ದಾರೆ ಅಂದ್ರೆ ಅದು ಯಾವ ರೀತಿ? ನಾನು ಕೇಳಿದೆ ಅವತ್ತು, ವೇಟಿಂಗು ಮಾಡಿದೆ, ಮ್ಯಾನೇಜರ್ಗೆ ಯಾವುದೋ ಒಂದು ಮೀಟಿಂಗ್ ಬಂತು ಅಂತ ಅವರು ಒಳಗಡೆ ಎದ್ದೋದ್ರು. ಬಟ್ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ನನಗೆ ಸಹಕರಿಸಲಿಲ್ಲ. ನಾನು ಕೇಳಿದೆ, ಏನಕ್ಕಾಗಿ ಕೊಡಬೇಕು, ನೀವು ಒಂದು ಲಕ್ಷ ಲೋನ್ ಅಂತ ಹೇಳಿರೋದು ಬೇಡ, ಇಪ್ಪತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಚಾಪಕಾಗದವನ್ನ ಕೊಡಬೇಕು ಅಂದ್ರೆ ಅವನು ಕೂಲಿ ನಾಲಿ ಬಂದು ಅವನು ಎರಡ್ ಸಾವಿರ ರೂಪಾಯಿ ನಿಮಗೆ ಚಾಪಕಾಗದ ಕೊಡೋದಿದ್ರೆ ಅವನು ಯಾಕೆ ಇಪ್ಪತ್ತು ಸಾವಿರ ರೂಪಾಯಿ ಲೋನಿಗೆ ಬರ್ಬೇಕು ಅಲ್ವಾ? ನೀವು ಹದಿನೈದು ಸತಿ ಫೋನ್ ಮಾಡಿರ್ತೀರ ಅವರಿಗೆ. ನಾನು ಹೇಳಿದೆ, ಖಂಡಿತ ತಗೊಳಕ್ ಹೋಗ್ಬೇಡಿ ಈ ಲೋನ್ ಅನ್ನ, ಏನಕ್ಕೆ ಅವಶ್ಯಕತೆ? ನೀವು ಇಪ್ಪತ್ತು ಸಾವಿರ ರೂಪಾಯಿ ಲೋನಿಗೆ ಎರಡ್ ಸಾವಿರ ಚಾಪಕಾಗದ ಕೊಟ್ಟು ಐನೂರು ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದು ನೀವು ತಗತಕ್ಕಂತಹ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಬೇಕು, ಏನಕ್ಕೆ ಕಟ್ಟಬೇಕು ಅಲ್ವಾ?
ಹದಿನೆಂಟು ಸಾವಿರ ಲೋನಿಗೆ.
ಎಷ್ಟು ಮೋಸ ಆಗ್ತಿದೆಯಲ್ವಾ ಪಿ ಎಂ ವಿಶ್ವಕರ್ಮ ಆ ಯೋಜನೆ. ಖಂಡಿತ ಸ್ನೇಹಿತರೆ, ನಿಮ್ಮ ಪ್ಲೇಸ್ ಅಲ್ಲಿ ಯಾರಾದ್ರೂ ಈ ತರ ಲೋನಿಗೆ ಪಿ ಎಂ ವಿಶ್ವಕರ್ಮ ಲೋನಿಗೆ ಕೊಡ್ತೀವಿ ಅಂತ ಕರೆದು ಅದು ಎಷ್ಟಿದೆ ಗೆಜೆಟ್ ಅಲ್ಲಿ, ಏನಕ್ಕಾಗಿ ನೀವು ನಂಬಿಕೆ ಇಲ್ಲ ಅಂದ್ರೆ ಅವ್ರದೇ ಆದಂತಹ ಐವತ್ತು ರೂಪಾಯಿ ಚಾಪಕದಲ್ಲೂ ಕೂಡ ಅವರು ಅದನ್ನ ಏನಿದೆಯಾ ಆ ಸ್ಟೇಟ್ಮೆಂಟ್ ಅನ್ನ ಬರ್ಸ್ಕೊಂಡು ಸೈನ್ ಹಾಕ್ಸ್ಕೊಬಹುದು. ಎರಡ್ ಸಾವಿರ ರೂಪಾಯಿ ಚಾಪಕದನ್ನೇ ಕೊಡ್ಬೇಕು ಅಂತಿಲ್ಲ. ಆತರ ಏನಾರ ಇದ್ರೆ ಗೆಜೆಟಿಗೆ ಹಾಕಿ ಖಂಡಿತ ತಿಳ್ಕೊಳ್ಳೋಣ, ನಾವು ತಿಳ್ಕೊಂಡ್ಲೇಬೇಕು. ಯಾಕೆ ಅಂದ್ರೆ ಇದು ಒಂದು ಪ್ರಧಾನಮಂತ್ರಿಯವರ ಯೋಜನೆ. ಯೋಜನೆ ಮಾಡೋರು ಯಾರು? ಅದೇನೋ ಹೇಳ್ತಾರಲ್ಲ, ದೇವ್ರು ಕೊಟ್ರು ಪೂಜಾರಿ ಕೊಡ್ಲಿಲ್ಲ ಅಂತ ಇದು ಕತೆ ಬರ್ತಾ ಇದೆ. ಖಂಡಿತ ಈ ತರ ಎಲ್ಲಾ ವಿಭಾಗಗಳಲ್ಲೂ ನಡೀತಾ ಇದೆ ಸ್ನೇಹಿತರೆ. ಆ ತರ ಏನಾರ ನಡೆದ್ರೆ ನೀವು ಖಂಡಿತ ಮೇಲಿನ ವಿಭಾಗಕ್ಕೆ ಕಂಪ್ಲೇಂಟ್ ಅನ್ನು ಕೂಡ ಮಾಡಬಹುದು. ಅದಕ್ಕೆ ಅಂತಾನೆ ಕೆಲವು ವಿಭಾಗಗಳಿದಾವೆ, ನೀವು ಅಲ್ಲಿ ಕಂಪ್ಲೇಂಟ್ ಅನ್ನ ಮಾಡಬಹುದು. ಬ್ಯಾಂಕ್ಗಳಲ್ಲಿ ಏನೇ ಆ ತರ ನಕರ ಮಾಡಿದ್ರೆ ಸಿಬಿ ಅಂತ ಇರುತ್ತೆ, ಸಿಬಿಗೆ ನೀವು ಕಂಪ್ಲೇಂಟ್ ಅನ್ನ ಮಾಡಬಹುದು, ಮೇಲನ್ನು ಕೂಡ ಹಾಕಿ. ಈ ತರ ಇಂಥ ಬ್ಯಾಂಕುಗಳಲ್ಲಿ ಈ ತರ ನಮಗೆ ಸಾಲವನ್ನ ಪಿ ಎಂ ವಿಶ್ವಕರ್ಮ ಅವರು ಸೆಂಟ್ರಲ್ ಗೌರ್ಮೆಂಟ್ ನವರ ಒಂದು ಈ ಪ್ರಾಜೆಕ್ಟ್ ಅಲ್ಲಿ ನಾವು ಸಾಲವನ್ನ ತೆಗೆದುಕೊಳ್ಳೋದಕ್ಕೆ ಹೋದಾಗ ಈ ತರ ಹೆಚ್ಚಿನ ಬಾಂಡ್ಗಳನ್ನ ಕೇಳ್ತಾ ಇದ್ದಾರೆ ಅಂತ ನೀವು ಸಿಬಿಗೆ ನೀವು ಕಂಪ್ಲೇಂಟ್ ಅನ್ನ ಹಾಕ್ಬೋದು. ಇದು ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಯಾಕೆ ಅಂದ್ರೆ ಅವ್ರೆಲ್ಲ ಕೂತಿರ್ತಾರೆ, ಪಾಪ ಅವನ ಹತ್ತು ಸತಿ ಅಡ್ಡಾಡ್ತಾ ಇರ್ತಾನೆ, ಅವನಿಗೆ ಬೇಕಾಗಿರೋದು ಅವ್ರ ಒಂದು ಲಕ್ಷ ಲೋನ್ ಅಂತ ಬಂದಿರ್ತಾರೆ, ಅವ್ರಿಗೆ ಕೊಡ್ತಕ್ಕಂದೇ ಬೇಕಾ ಬೇಡವಾ, ನೀನ್ ಬೇಕಂದ್ರೆ ಇಪ್ಪತ್ತು ಸಾವಿರ ಕೊಡ್ತೀವಿ ತಗೊಂಡೋಗ್ರಿ, ಅದಕ್ಕೆ ಎರಡು ಎರಡ್ ಸಾವಿರ ರೂಪಾಯಿ ಚಾಪಕ ತರಗು, ಇಷ್ಟೇ ಹೇಳೋದವ್ರು. ಏನ್ ಅವರು ಏನ್ ಅವರು ಅಜ್ಜಿ ಮನೆಯಿಂದ ಕೊಡ್ತಾರ, ಏನವ್ರ ಅಪ್ಪ ಮನೆಯಿಂದ ಕೊಡ್ತಾರ? ಕೊಡ್ತಕ್ಕಂಥದ್ದು ಗೌರ್ಮೆಂಟ್ ಇಂದ. ಆಸ್ ಎ ರೂಲ್ ಏನಿದೆಯೇ ಅದ್ ನೋಟಿಸ್ ಬೋರ್ಡಿಗೆ ಹಾಕಿ.
ನೋಡಪ್ಪ, ಅಲ್ಲಿ ನೋಟಿಸ್ ಬೋರ್ಡ್ ಅಲ್ಲಿ ಇದೆ, ಅಲ್ಲಿ ಇರೋ ತರ ನಾವು ಕೇಳ್ತಾ ಇದೀವಿ, ನಮ್ಮನೆಗೆ ಅಂತ ಕೇಳ್ತಾ ಇಲ್ಲ. ರಾಜಾರೋಷವಾಗಿ ಹೇಳಿ, ಅವ್ರು ಕೊಡೋದೇ ಇಪ್ಪತ್ತು ಸಾವಿರ, ಜನಗಳಿಗೆ ಎಷ್ಟು ತಲುಪುತ್ತೆ ಕೊನೆದಾಗಿ? ಖಂಡಿತ ಈ ತರ ಆಗಬಾರ್ದು. ಯಾವ್ದೇ ಒಂದು ಪ್ರಾಜೆಕ್ಟ್ ಬಂದ್ರು ಅದು ನೇರವಾಗಿ ಅವರಿಗೆ ತಲುಪಬೇಕು. ಇದರಲ್ಲಿ ಮಧ್ಯವಾಗಿ ಆ ಮಧ್ಯವರ್ತಿಗಳ ತರ ಇದು ಹಾವಳಿ ಆಗ್ಬಿಡುತ್ತೆ ನೋಡ್ರಿ. ಅವ್ರು ಕೊಡ್ತಕ್ಕಂತ ಇಪ್ಪತ್ ಸಾವಿರನೇ ಅಲ್ಲಿ ಎರಡ್ ಸಾವಿರ ಎರಡೂವರೆ ಸಾವಿರ ಅವ್ರು ಚಾಪಕಾದ ತಗಂದ್ರೆ ಪಾಪ ಈ ಯೋಜನೆಯಲ್ಲಿ ಆ ಅದನ್ನ ಸದುಪಯೋಗ ಪಡಿಸ್ಕೊಳೋದು ಸಾರ್ವಜನಿಕರ ಕೈಲಿ ಆಗಲ್ಲ ಖಂಡಿತ. ಇದ್ರ ಬಗ್ಗೆ ನೀವು ಕೇಳ್ಬೋದು, ಧೈರ್ಯವಾಗಿ ಕೇಳಿ, ಬೇಡ ಅಂತ ಹೇಳಿ, ಆ ತರ ಏನಿಲ್ಲ. ಫೈವ್ ವರ್ಷಕ್ಕೆ ಐದ್ ಪರ್ಸೆಂಟೇಜ್ ಬಡ್ಡಿ ಇರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಅವರಿಗೆ ಎರಡೂವರೆ ಸಾವಿರ ರೂಪಾಯಿ ನೀವು ಚಾಪಕಾದ ಕೊಟ್ರೆ ಏನೋ, ಅಥವಾ ಲೋನ್ ಎಲ್ಲ ತೀರ್ಸಿದ್ಮೇಲೆ ಎರಡೂವರೆ ಸಾವಿರ ವಾಪಸ್ ಕೊಡ್ತಾರಾ, ರಿಟರ್ನ್ ಮಾಡ್ತಾರಾ? ಚಾಪಕಾದ ಇಟ್ಕೊಳ್ಳ, ಅದ್ ನಮಗೆ ಅವಶ್ಯಕತೆ ಇಲ್ಲ. ಎರಡೂವರೆ ಸಾವಿರ ರೂಪಾಯಿ ರಿಟರ್ನ್ ಕೊಡ್ತಾರೆ ಅಂದ್ರೆ ಖಂಡಿತ ತೆಗೆಸ್ಕೊಡೋಣ, ಅವ್ರಿಗೆ ನಂಬಿಕೆ ಇಲ್ಲ ಅಂದ್ರೆ. ಹಾ, ಶ್ಯೂರಿಟಿಯಾಗಿ ಅವರು ಎರಡೂವರೆ ಸಾವಿರ ರೂಪಾಯಿಂದು ಬಾಂಡ್ ಕೊಡ್ಬೇಕು ಅಂತ ಎಲ್ಲಾರ ಹೇಳಿದಾರ? ಖಂಡಿತ ಹೇಳಿಲ್ಲ ಸ್ನೇಹಿತರೆ. ಯಾರು ಕೊಡಕ್ ಹೋಗ್ಬೇಡಿ, ಕೊಡ್ಲು ಬೇಡಿ. ಬೇಕಾ ಐವತ್ತು ರೂಪಾಯಿ ಚಾ ಇಪ್ಪತ್ತು ರೂಪಾಯಿ ಚಾಪಕದಲ್ಲೂ ನಾವು ಟ್ರಸ್ಟ್ ಮಾಡಿ ಬರ್ಕೊಡ್ಬೋದು, ಹೌದು ನಾವು ಈ ರೀತಿ ತೀರಿಸ್ತೀವಿ, ತೀರಿಸ್ತಾ ಇದ್ದರೆ ನೀವು ಕಾನೂನು ಕ್ರಮ ತೆಗೆದುಕೊಳ್ಳಿ ಅಂತ ಕೇಳಿ ಬರ್ಸ್ಕೊಂಡ್ಲಿ, ಬೇಡ ಅಂತ ಹೇಳಲ್ಲ. ಬಟ್ ಆದ್ರೆ ಅವ್ರು ಕೊಡ್ತಕ್ಕಂತ ಒಂದು ಲಕ್ಷ, ಅವ್ರು ಹೇಳಿರ್ತಕ್ಕಂಥದ್ದು ಒಂದು ಲಕ್ಷ, ಬೇಡ ಕೆಲವು ಕಡೆ ಐವತ್ ಸಾವಿರ ಕೊಡ್ತಾರೆ, ಇಪ್ಪತ್ ಸಾವಿರಕ್ಕೂ ಎರಡು ವರ್ಷ ಎರಡ್ ಸಾವಿರ ರೂಪಾಯಿ ಬಾಂಡ್ ಕೊಡು ಅಂದ್ರೆ ಎಲ್ಲಿಂದ ಕೊಡ್ತಾರೆ? ಅದೇ ಮೊದಲೇ ಸಮಸ್ಯೆ ಸ್ನೇಹಿತರೆ. ಕೆಲವರಿಗೆ ಇದೇನೇ ಇರ್ಲಿ ಅದನ್ನ ಪ್ರಶ್ನಿಸಬಹುದು, ಅಥವಾ ನೀವು ಇನ್ನು ಹೆಚ್ಚಿನ ಮೇಲಿನ ಅಧಿಕಾರಿಗಳಿಗೆ ಸಿಬಿಗೆ ನೀವು ಕಂಪ್ಲೇಂಟ್ ಅನ್ನು ಕೂಡ ಮಾಡಬಹುದು. ಮೇಲಲ್ಲೂ ಕೂಡ ಕಂಪ್ಲೇಂಟ್ ಅನ್ನ ಹಾಕಿ ಮ್ಯಾನೇಜರ್ ಹತ್ರ ಜಾಸ್ತಿ ಮಾತಾಡಕ್ ಹೋಗಬೇಡಿ. ಅವ್ರದ್ದೇನಿದೆ ಅವ್ರು ಮಾಡ್ಲಿ, ನಿಮ್ದೇನಿದೆಯೋ ನೀವು ನಿಮ್ ಕೆಲಸವನ್ನ ಮಾಡಿ. ಬೇಡ ಅಂತ ಹೇಳಿ ಬರ್ಕೊಡ್ ಬರ್ಕೊಡ್ ಬನ್ನಿ, ಬೇಡ ಅಂತ ಹೇಳ್ತಾರೆ. ಅವ್ರು ಕೊಡ್ತಕ್ಕಂಥ ಇಪ್ಪತ್ ಸಾವಿರಕ್ಕೆ ಮತ್ತೆ ಬರ್ಕೊಡಕ್ ಬೇರೆ ಹೋಗ್ಬೇಕು ನಾವು ಅಲ್ವಾ? ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲೂ ಆಗ್ಬಾರ್ದು. ನೆಕ್ಸ್ಟ್ ಪಿ ಎಂ ವಿಶ್ವಕರ್ಮದ ಏನು ಲೋನಿಗೆ ಹಾಕಿದಿರೋ ಅವರು ಅದು ಯಾವ ರೀತಿ ಇದೆ ಅಂತ ನೀಟಾಗಿ ತಿಳ್ಕೊಂಡು ಅದನ್ನ ಕೊಡಿ. ಸುಮ್ನೆ ಅವ್ರು ಕೇಳ್ತಾರೆ ಅಂತ ಎರಡ್ ಸಾವಿರ ಮೂರ್ ಸಾವಿರ ಬಾಂಡ್ಗಳನ್ನ ಕೊಡಕ್ಕೆ ಹೋಗ್ಬೇಡಿ. ನಂತರ ಕೆಲವರಿಗೆ ಇನ್ನೂ ಟ್ರೈನಿಂಗ್ ಆಗಿಲ್ಲ, ಟ್ರೈನಿಂಗು ಬಂದಿಲ್ಲ, ಅದು ನೆಕ್ಸ್ಟ್ ಅವಧಿಯಲ್ಲಿ ಬರ್ತಾ ಹೋಗುತ್ತೆ. ಕೆಲವು ಕಡೆ ಕಿಟ್ ಬರ್ತಾ ಇದೆ, ಕಿಟ್ ಅನ್ನು ಸಮೇತ ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಳಿ. ಕಿಟ್ ಕರೆಕ್ಟ್ ಆಗಿ ಬರ್ತಾ ಇದೆ, ಫೋಟೋವನ್ನ ತೆಗೆದು ಕೊಡ್ತಾರೆ, ಅವರು ಫೋಟೋವನ್ನ ತೆಗೆದುಕೊಂಡು ಅಪ್ಲೋಡ್ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ಕಿಟ್ಗಳಲ್ಲಿ ಯಾವುದೇ ರೀತಿಯ ಮೋಸ ಆಗೋದಿಲ್ಲ, ಕಿಟ್ಗಳು ಸರಿಯಾಗಿ ತಲುಪುತ್ತೆ. ಅದು ಕಿಟ್ಟು ಫೋಟೋ ಹೊಡೆದ ನಂತರ ಏನಾರ ಮಿಸ್ ಆದ್ರೆ ಅದಕ್ಕೆ ನೀವೇ ಜವಾಬ್ದಾರರು. ಎಷ್ಟನ್ನ ಫೋಟೋವನ್ನ ಆ ಪೋಸ್ಟ್ ಮಾಸ್ಟರ್ ಎಷ್ಟನ್ನ ಕಿಟ್ಗಳನ್ನ ಹಿಡ್ಕೊಂಡು ಫೋಟೋವನ್ನ ಹೊಡೆಸಿರ್ತಾರೋ ಅಷ್ಟನ್ನು ನೀವು ತೆಗೆದುಕೊಂಡು ಬನ್ನಿ. ಅಲ್ಲಿ ಯಾವ ವಸ್ತುಗಳನ್ನು ಬಿಡಕ್ ಹೋಗ್ಬೇಡಿ. ಹಂಗೇನಾರ ಬಿಟ್ರೆ ಅದು ನಿಮ್ಮ ಅಜ್ಞಾನದಿಂದ ಬಿಟ್ಟಂಗಾಗುತ್ತೆ. ಸೊ ಕಿಟ್ಗಳು ನೇರವಾಗಿ ತಲುಪ್ತಾ ಇದಾವೆ, ತುಂಬಾ ಗುಣಮಟ್ಟವಾಗಿ ಕೂಡ ಕಿಟ್ಗಳು ಇದಾವೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರೆ ಕೆಲವು ಭಾಗಗಳಲ್ಲಿ ಬಂದಿಲ್ಲ, ಚಿತ್ರದುರ್ಗ ಭಾಗಗಳಲ್ಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ಕಿಟ್ಗಳು ಪೋಸ್ಟ್ ಅಲ್ಲಿ. ಸೊ ಕೆಲವು ಒಳ್ಳೆ ಉತ್ತಮವಾದ ರೆಸ್ಪಾನ್ಸ್ ಕೂಡ ಇದೆ. ಕೆಲವರಿಗೆ ಇನ್ನು ಟ್ರೈನಿಂಗು ಆಗಿಲ್ಲ, ಸರ್ ನಿನ್ನ ಹತ್ರನೇ ಅರ್ಜಿ ಹಾಕಿದ್ವಿ ಸರ್, ನಿಮ್ಮ ಹತ್ರನೇ ಆಗಿದೆ, ಕೆಲವ್ರಿಗೆ ಬಂದಿದೆ, ಪಕ್ಕದರಿಗೆ ಬಂದಿದೆ, ನನಗೆ ಬಂದಿಲ್ಲ ಅಂತಿದ್ದೀರಾ. ಸೊ ಆ ತರ ಏನಾರ ಆಗಿದ್ರೆ ನೀವು ಬಂದು ಚೆಕ್ ಮಾಡಿಸ್ಕೊಳ್ಳಿ ನಿಮ್ ನಿಮ್ಮ ಕಂಪ್ಯೂಟರ್ ಸೆಂಟರ್ಗಳಲ್ಲಿ. ಅದು ಗ್ರಾಮ ಪಂಚಾಯತಿ ಮತ್ತೆ ಡಿ ಡಿಸ್ಟಿಕ್ ಲೆವೆಲ್ ಅಲ್ಲಿ ಅದು ಪೆಂಡಿಂಗ್ ಇರುತ್ತೆ ಸ್ನೇಹಿತರೆ. ಆ ತರ ಅದೆಲ್ಲ ಕ್ಲಿಯರ್ ಆದ್ಮೇಲೆ ನಿಮಗೆ ಖಂಡಿತ ಆ ಕಿಟ್ಗಳು ಬರುತ್ತೆ, ಮತ್ತೆ ಟ್ರೈನಿಂಗು ಆಗುತ್ತೆ. ಅದ್ರ ಅಮೌಂಟ್, ಟ್ರೈನಿಂಗ್ ಅಮೌಂಟ್ ಕೆಲವರಿಗೆ ಬಂದಿಲ್ಲ. ಸೊ ಟ್ರೈನಿಂಗ್ ಅಮೌಂಟ್ ಬಂದಿಲ್ಲ ಅಂದ್ರೆ ಅದು ಬ್ಯಾಂಕ್ ನೀವು ಸೀಡಿಂಗ್ ಆಗುತ್ತಲ್ಲ, ಆ ಬ್ಯಾಂಕ್ ಅನ್ನ ಸ್ಟೇಟ್ಮೆಂಟ್ ಅನ್ನ ನೀವು ಕರೆಕ್ಟ್ ಆಗಿ ಕೊಟ್ಟಿರೋದಿಲ್ಲ, ಅಂತವ್ರಿಗೆ ಟ್ರೈನಿಂಗ್ ಅಮೌಂಟ್ ಬಂದಿಲ್ಲ. ಮತ್ತೆ ಟ್ರೈನಿಂಗ್ ತೆಗೆದುಕೊಂಡು ಬೇಕಾದ್ರೆ ನೀವು ಯಾರೆಲ್ಲ ಆ ಬೆರಳನ್ನ ಬಯೋಮೆಟ್ರಿಕ್ ಅನ್ನ ಕೊಟ್ಟಿಲ್ಲ, ಸರಿಯಾದ ರೀತಿಯಲ್ಲಿ ಬಯೋಮೆಟ್ರಿಕ್ ಯಾರು ಕೊಟ್ಟಿಲ್ಲ ಅಂತವರಿಗೂ ಕೂಡ ಅಮೌಂಟ್ ಟ್ರೈನಿಂಗ್ ಅಮೌಂಟ್ ಬಿದ್ದಿಲ್ಲ ಸ್ನೇಹಿತರೆ. ಸೊ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ. ಸೊ ಇಷ್ಟೆಲ್ಲ ಆ ಏನೇ ತಪ್ಪುಗಳಾಗಿದ್ರು ಅದು ನಿಮ್ಮಿಂದನೇ ಆಗಿರುತ್ತೆ. ಸೊ ಈ ಪಿಎಂ ವಿಶ್ವಕರ್ಮ ಯೋಜನೆ ಅದು ಒಳ್ಳೆ ರೀತಿಯಲ್ಲಿ ಬಂದಿದೆ. ಸೊ ಅದ್ರ ಬಗ್ಗೆ ಒಳ್ಳೆ ಗುಡ್ ರೆಸ್ಪಾನ್ಸ್ ಇದೆ. ಈಗ ಹಾಕ್ಬೇಕು ಅಂತ ಕೆಲವು ಟೈಲರಿಂಗ್ ಹಾಕ್ಬೇಕು ಅಂತ ಬರ್ತಾ ಇದ್ದಾರೆ. ಆ ಪಿ ಎಂ ವಿಶ್ವಕರ್ಮ ಯೋಜನೆ ಆಲ್ರೆಡಿ ಅಂತಿಮ ಘಟ್ಟದಲ್ಲಿದೆ. ಸೊ ಅಂತಹ ಟ್ರೈನಿಂಗಿಗೆ ಈಗ ಆಲ್ರೆಡಿ ಲಾಕ್ ಆಗಿದೆ. ಇಷ್ಟೇ ಸಾವಿರ ಇಷ್ಟು ಲಕ್ಷ ಅಂತ ಇರುತ್ತೆ, ಅಷ್ಟಕ್ಕೆ ಬಂದ್ಮೇಲೆ ಅದು ಆಟೋಮೆಟಿಕಲಿ ಲಾಕ್ ಆಗುತ್ತೆ. ಹಾಗಾಗಿ ಈಗ ಟೈಲರಿಂಗು, ಆಮೇಲೆ ನಂತರ ಈ ಏನ್ ದರ್ಜೆ, ನಂತರ ಇವರು ವಾಚರ್ ಕೆಲಸಗಳು ಅವೆಲ್ಲ ಲಾಕ್ ಆಗಿದಾವೆ. ಸೊ ಇಂತಹ ಕೆಲಸ ಅರ್ಜಿಯನ್ನ ಹಾಕೋದಿಕ್ಕೆ ಆಗೋದಿಲ್ಲ. ಸೊ ಇನ್ನು ಉಳಿದಂತಹ ಯಾವಾದ್ರೂ ಇದ್ರೆ ನೀವು ಅರ್ಜಿಯನ್ನ ಹಾಕೊಬಹುದು ಸ್ನೇಹಿತರೆ. Thank you. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಸ್ನೇಹಿತರೆ.